Hi friends, welcome back to my channel. Friends, ಇವತ್ತು ನಮ್ಮ ಮನೆಯಲ್ಲಿ ಮೀನು ತೊಗೊಂಬಂದಿದ್ರು. ಅದನ್ನು ನಾನಿವತ್ತು ತವಾ ಫ್ರೈ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಅಷ್ಟೇ, ತುಂಬಾ ರುಚಿಯಾಗಿರುತ್ತೆ. ಇವಾಗ ಮಾಡೋ ವಿಧಾನ ಮತ್ತು ಮೀನಿನ ಕ್ಲೀನಿಂಗ್ ಅದನ್ನು ಸಹ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ ವಿಡಿಯೋ ನೋಡೋಣ.
ಜೀವ ಐತೆ
ಹ್ಮ್
ಜಿಲೇಬಿ,
ಇನ್ನು ಹೆಂಗೈತೆ
ಜೀವ ಐತಿನೇ. ಇದು ಚೆನ್ನ ಇದು ಚೆನ್ನಾಗಿರ್ತದೆ ಮೀನು.
ಬೂದಿ ತಂಬತ್ತೆ.
ಬೂದಿ ಥರನ ಇದು ಹಸಿರು ತಗೊಂಬರೋಣ. ಹ್ಞೂ, ಬೂದಿ ಥರನ ಹಸಿರು ಥರನ.
ಹ್ಮ್
ಇಲ್ಲಿ ಇದು ಉಪ್ಪು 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 ಇಲ್ಲಿ ಇಲ್ಲಿ ಇಲ್ಲ ಹೋಗಿಲ್ಲ, ಇಲ್ಲಿ ಇಲ್ಲಿ
ಹೋಗ್ತಾ ಐ
ಚೇ ಚಾಕ್ ಹೊತ್ಕೊಂಡೈತಿ ಇಲ್ಲಿ.
ಹೋಗಿಲ್ಲ, ಇನ್ನೂ ಒದ್ದಾಡ್ತಾ ಇದೆ.
ಎಳ್ಕಡೆ ಹೋಗ್ಲಿ ಬಿಡು. ಇಲ್ಲಿ ಇಲ್ಲಿ ಉಪ್ಪು ಇಲ್ಲಿ ಅಲ್ಲಲ್ಲ, ಇಲ್ಲಿ ಇಲ್ಲಿ ನಾನು ಕರೆಕ್ಟಾಗಿ ನೋಡು.
ಬಿಡ್ಲ.
ಹಾಂ ಅಲ್ಲಿ ಓ ಎಲ್ಲ ಬಂದರು ಒಂದು ಕಡೆಯಿಂದವ. ಈ ಥರನ ತಮತೆ. ಏಯ್ ಎಳ್ಕೊಂಡೋಯ್ತ ಎಳ್ಕೊಂಡೋದ್ ಅದು ಹೆಂಗೆ ಎಳ್ಕೊಂಡೈತಿ ಎಳ್ಕೊಂಡೋದ್ ಅವಳೆ ಸುಮ್ಮನೆ ಕುಯ್ಯಂತ ಕೂತ್
ಹ್ಮ್
ಎಳ್ಕೊಂಡೈತೆ. ಹೌದು,
ಬಿಡ್ತೀನಿ ಅದೇ. ಐ
ಕೊಲ್ಲಿ ನೀರು ಹಾಕ್ಬೇಕಾಯ್ತು ಬೇರೆ ಮೀನು.
ಚಾಲಿಗೆ ಬಿದ್ದಿತ್ತಲ್ಲ ನಿಧಾನ ಮಾಡ್ತೀನಿ ಸಿದ್ದಿ. ಅಯ್ಯೋ ಏನು ಒದ್ದಾಡ್ರಿ.
ಇದು ಜೀವ ಆಗೈತಿ ಇನ್ನುವೇ.
ಹಾ
ಇವತ್ತು ಮನೆ ಬಿಟ್ಟು ಹೋಗಲ್ಲ ಇವತ್ತ.
ಏಯ್
ಅಪ್ಪ ಬಿದ್ದಿದ್ದು ಮೀನು.
ಬಿಡ್ತಿ.
ನೀನು ಹೋಗೋಷ್ಟು ಒಲೆ ಬಂದಿಲ್ವ?
ಹ್ಮ್.
ಮಳೆ ಬಿದ್ದು.
ಇನ್ನೂ ಮಾತಾಡ್ತಾನೆ.
ಇವು ಕಿಪ್ರು ಕಿತ್ರೇನೆ ಸಾಯೋದು. ಆ ಕಿಪ್ರೆ ಇರುತ್ತಲ್ಲ, ಅದಕ್ಕೆ ಇರ್ತವೆ. ಅಷ್ಟು ಅರ್ಧ ಕೆಜಿ ತಗೊಂಡೋಗಿ.
ಮುಳ್ಳು ಕಣಕ್ಕ, ನೋಡೋದು ಮೇಲೆ ಮುಳ್ಳು ಅಷ್ಟೆ.
ಅಲ್ಲ, ಸಾಂಬಾರಲ್ಲಿ ಏನ್ ಗೊತ್ತಾ, ಅದು ಮುಳ್ಳು ಬಿಟ್ಕೋತವೆ.
ಹ್ಞೂ
ಎಲ್ಲ ನೀನೇ ತಿನ್ಕ, ರಾಮ.
ಹ್ಞೂ.
ಫ್ರೆಂಡ್ಸ್, ಹಾಗೆಯೇ ನಾನು ಮೀನು ಕ್ಲೀನ್ ಮಾಡಿಕೊಂಡು ತಗೊಂಬಿಟ್ಟು ಬಂದಿದ್ದೀನಿ. ಇವಾಗ ನೋಡಿ, ಆ ಮೀನನ್ನ ಚೆನ್ನಾಗಿ ತೊಳ್ಕೊಂಡು ತಗೊಂಬಿಟ್ಟು ಬಂದಿದ್ದೀನಿ. ಇವಾಗ ಒಂದು ಪಾತ್ರೆನ ತಗೊಂಡಿದ್ದೀನಿ. ಇವಾಗ ಅದಕ್ಕೆ ನಾನು ತವಾ ಫ್ರೈ ಮಾಡೋದಕ್ಕೆ ಇವಾಗ ಕಲಿಸ್ಕೊಳ್ತೀನಿ. ನೀರನ್ನೆಲ್ಲ ಚೆನ್ನಾಗಿ ಸೋರಿಸ್ಬಿಟ್ಟು ಆ ಪಾತ್ರೆ ಒಳಗೆ ಮೀನನ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಇದು ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿದ್ದರೂ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಒಂದ್ಸಲಿ ನೀವು ಈ ವಿಧಾನದಲ್ಲಿ. ಈಗ ನಾನು ನೀರನ್ನೆಲ್ಲ ಸೋಸ್ಬಿಟ್ಟು ಮೀನನ್ನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇವಾಗ ಸ್ವಲ್ಪ ರುಚಿಗೆ ಎಷ್ಟು ಬೇಕು ಅಷ್ಟನ್ನ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ಅಚ್ಕಾರದ ಪುಡಿ ನಾನು ಎರಡು ಸ್ಪೂನು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರ ಮುಂದೆನೇ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ತವಾ ಫ್ರೈಗೆ. ಅದಕ್ಕೆ ಇವಾಗ ನಾನು ನಿಂಬೆಹಣ್ಣ ಸೇರಿಸ್ಕೊಳ್ತಾ ಇದ್ದೀನಿ. ಇದು ನಮ್ಮನೆ ಹತ್ರನೇ ನಮ್ಮ ಗಿಡದಲ್ಲೇ ಇದ್ದಿದ್ದು ನಿಂಬೆಹಣ್ಣಿದು, ಅದನ್ನು ಸೇರಿಸ್ತಾ ಇದ್ದೀನಿ ಇವಾಗ.
ನಾನು ಒಂದು ನಿಂಬೆಹಣ್ಣಿನ ರಸನ ಇದಕ್ಕೆ ಹಿಂಡ್ತಾ ಇದ್ದೀನಿ. ಇವಾಗ ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಲ್ಲ ಹತ್ತು ನಿಮಿಷ ಇದನ್ನು ಬಿಟ್ಟರೆ ಆವಾಗ ನಾವು ತವಾ ಫ್ರೈ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಮಸಾಲೆನೂ ಅಷ್ಟೇ ತುಂಬಾ ಚೆನ್ನಾಗಿ ಆ ಮೀನಿಗೆ ಇಟ್ಕೊಂಡಿರುತ್ತೆ. ಫ್ರೆಂಡ್ಸ್, ಹಾಗೆಯೇ ಇವಾಗ ಗ್ಯಾಸ್ ಸ್ಟವ್ನ ಆನ್ ಮಾಡಿದ್ದೀನಿ. ಒಂದು ಹಂಚನ್ನ ತವನ ಇಟ್ಟಿದ್ದೀನಿ. ಇವಾಗ ತವನ ಕಾಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಆಗಿದೆ. ನಾನು ತವಾ ಫ್ರೈಗೆ ಮೀನನ್ನ ಕಲಸಿಟ್ಬಿಟ್ಟು ಇವಾಗ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತೀನಿ. ತವಾ ಕಾದಿದ ತಕ್ಷಣವೇ ನಾನು ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ಮೀನನ್ನ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಾಗೆಯೇ ಈ ತವಾ ಫ್ರೈಗೆ ನಾವು ಬೇರೆ ಏನು ಐಟಮ್ಸ್ ಸೇರಿಸಿದ್ರು ಚೆನ್ನಾಗಿರಲ್ಲ, ಆದರೆ ಲೆಮನ್ ರೈಸ್, ಚಿಲ್ಲಿ ಪೌಡ್ರು ಮತ್ತು ಸಾಲ್ಟು ಇವು ಮೂರನ್ನೂ ಸಹ ಮಿಕ್ಸ್ ಮಾಡಿ ತವಾ ಫ್ರೈ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗು ಅಷ್ಟೇ ತುಂಬ ರುಚಿ ಕೊಡುತ್ತೆ. ಇವಾಗ ನಾನು ಸ್ವಲ್ಪ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ ಇವಾಗ. ಫ್ರೆಂಡ್ಸ್, ಹಾಗೇನೆ ಇವಾಗ ಒಂದು ಸೈಡ್ ಬೆಂದಿದೆ. ನಾನು ಮತ್ತೆ ಒಂದು ಸೈಡ್ ಮಗ್ಚ್ಬಿಟ್ಟು ಹಾಕಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ ಮೇಲೆ. ಫ್ರೆಂಡ್ಸ್, ಹಾಗೆಯೇ ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you friends.
ಹ?
ಬಾಲ ತಿಂತೀನಿ.